ಸ್ಟಾರ್ಟ್ ಮಾಡಿ ಸರ್.
ನಮಸ್ತೆ, ನನ್ನ ಹೆಸರು ಸುಜಯ್ ಸಂದೀಪ್ ಅಂತೇಳಿ. ನಾನು ಈ ಶಾಲೆಯಲ್ಲಿ ಸಹಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಗಣಿತ ಬೋಧನೆಯನ್ನು ಮಾಡ್ತಾಯಿದ್ದೀನಿ. ನಮ್ಮ ಶಾಲೆ ಹಿಂದೆ ಐದು ಕಟ್ಟಡಗಳನ್ನು ಒಳಗೊಂಡಿರುವಂತಹ ಒಂದು ಶಾಲೆ ಆಗಿತ್ತು. ಬಹಳ ಶಿಥಿಲಗೊಂಡಿದ್ದರಿಂದ ನಾವು ಶ್ರೀಯುತ ಕೊಲಾಸ್ ಸರ್ ಅವ್ರನ್ನ, ರೊನಾಲ್ಡ್ ಕೊಲಾಸೋ ಅಂತ ಹೇಳ್ಬಿಟ್ಟು ಕೊಲಾಸ್ನವರನ್ನು ನಾವು ಕೇಳ್ಕೊಂಡಾಗ ಅವರು ಒಂದು ಅಭೂತಪೂರ್ವವಾದಂತಹ ವಿಶ್ವವೇ ಮೆಚ್ಚುವಂತಹ ಒಂದು ಕೆಲಸವನ್ನು ಮಾಡಿ ಇವತ್ತು ಈ ರೀತಿಯಾದಂತಹ ಸಂಪನ್ಮೂಲ, ಎಲ್ಲ ಸಂಪನ್ಮೂಲಗಳನ್ನು ಒಳಗೊಂಡಿರುವಂತಹ ಒಂದು ಶಾಲೆಯನ್ನು ನಮಗೆ ಕಟ್ಸ್ಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಎಂಬತ್ತು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಾವು ಗೌರ್ಮೆಂಟಿಂದ ನಾಲ್ಕು ಜನ ಶಿಕ್ಷಕರಿದ್ದೀವಿ. ಮತ್ತು ಈ ಕೊಲಾಸ್ನವರು ನಮಗೆ ಮೂರು ಜನ ಶಿಕ್ಷಕರನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಈ ಒಂದು ಬಿಲ್ಡಿಂಗನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ಇಬ್ಬರು ಕೆಲಸದವ್ರನ್ನ ಕೊಟ್ಟಿದ್ದಾರೆ. ಪ್ಲಸ್ಸು ಒಬ್ಬರು ಸೆಕ್ಯೂರಿಟಿಯನ್ನು ಇಟ್ಟು ಬಿಲ್ಡಿಂಗನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಸೆಕ್ಯೂರಿಟಿಯವರನ್ನು ಕೊಟ್ಟಿದ್ದಾರೆ. ನಮಗೆ ಅಕ್ಷರ ದಾಸೋಹದಿಂದ ಸಮಗ್ರ ಜನಾಭಿವೃದ್ಧಿ ಸಂಸ್ಥೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮಗೆ ಮಧ್ಯಾಹ್ನದ ಬಿಸಿ ಊಟ ಬರ್ತಾ ಇದೆ. ನಮಗೆ ಲೈಬ್ರರಿಯ ವ್ಯವಸ್ಥೆಯನ್ನು ಮಾಡ್ಕೊಂಡು ಕೊಟ್ಟಿದ್ದಾರೆ. ಪ್ಲಸ್ಸು ಸೈನ್ಸಿನ ಲ್ಯಾಬನ್ನು ಈಗ ಪಂಚಾಯತಿಯಿಂದ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಆಡಿಟೋರಿಯಂ ಇದೆ. ಎಲ್ಲ ರೀತಿಯಾದಂತಹ ಸೌಲಭ್ಯವನ್ನು ಒಳಗೊಂಡಂತಹ ಇವತ್ತು ಈ ಸುತ್ತಮುತ್ತ ಭಾಗದಲ್ಲಿ ನನಗೆ ತಿಳಿದ ಮಟ್ಟಿಗೆ ಕರ್ನಾಟಕದಲ್ಲಿ ಎಲ್ಲೂ ಇಲ್ದಲೇ ಇರುವಂತಹ ಒಂದು ಶಾಲೆಯನ್ನು ಇವತ್ತು ನಮಗೆ ಕೊಲಾಸ್ನವರು ಒಂದು ಮೂರು ಕೋಟಿ ವೆಚ್ಚದಲ್ಲಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಅಭಿವೃದ್ಧಿಯನ್ನು ಎಲ್ಲ ಸರ್ಕಾರಿ ಶಾಲೆಗಳು ಮಾಡಿದ್ದೇ ಆದರೆ, ಒಬ್ಬೊಬ್ಬ ವ್ಯಕ್ತಿ ಈ ರೀತಿಯಾದಂತಹ ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತಗೊಂಡು ಮಾಡಿದ್ದೇ ಆದರೆ ಇವತ್ತು ಖಾಸಗಿಗೆ ಫೈಟ್ ಮಾಡೋದ್ರಲ್ಲಿ ಏನೂ ಇಲ್ಲ ಅನ್ನೋದನ್ನು ಹೇಳ್ಬೋದು. ಇಲ್ಲಿ ಮಕ್ಕಳೂ ಸಹ ಈಗ ಹೋದ ವರ್ಷದ ದಾಖಲಾತಿಗೂ ಈ ವರ್ಷದ ದಾಖಲಾತಿಗೂ ಭಾಳ ಬೆಳವಣಿಗೆ ಆಗಿದೆ. ನಮಗೆ ಕಳೆದ ವರ್ಷ ಐ ಐವತ್ತು ಸ್ಟ್ರೆಂತ್ ಇತ್ತು, ಈ ವರ್ಷ ಎಂಬತ್ತು ಸ್ಟ್ರೆಂತ್ ಹೋಗಿದೆ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಒಳ್ಳೆಯ ಸ್ಟ್ರೆಂತನ್ನು ಮಾಡ್ತೀವಿ ಅನ್ನೋದ್ರ ಮುಖಾಂತರವಾಗಿ ಅವ್ರಿಗೆ ಒಂದು ಮನಸ್ಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ನಾವು ತಿಳಿಸ್ತಾ ಇದ್ದೀವಿ.
ಎಷ್ಟು ಜನ ಟೀಚರ್ಸ್ ಇದ್ದಾರೆ ಸರ್?
ನಾವು ನಾ ಹೇಳಿದೆ ಸರ್, ನಾಲ್ಕು ಜನ ಟೀಚರ್ಸ್, ಗೌರ್ಮೆಂಟ್ ಟೀಚರ್ಸ್ ಇದ್ದೀವಿ.
Thank you.
ಮೂರು ಜನ ಕೊಲಾಸ್ನವರೇ ನಮಗೆ ಟೀಚರ್ಸನ್ನು ವ್ಯವಸ್ಥೆ ಮಾಡ್ಕೊಂಡು ಕೊಟ್ಟಿದ್ದಾರೆ ಸರ್. ಏನು ಮಾಡೋಣ ಬಂದು ಅಕ್ಕಪಕ್ಕದ ಹಳ್ಳಿಗಳು ಎಲ್ಲಿಸ್ಬೇಕು ಅಂತ ಹೇಳಿ ಗೌರ್ಮೆಂಟ್ ಎಲ್ಲ ರೆಡಿ ಮಾಡ್ತಾರೆ. ಈ ವರ್ಷ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಈ ಥರ ಮಾಡ್ತಾರೆ.